Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಮೂರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಕಲ್ಯಾಣ ಮಸ್ತು ಭಾಗ ನಾಲ್ಕು. ಸಮೃದ್ಧಿಗೆ ಗೊತ್ತಾದರೆ ಅವಳಂತೂ ಒಪ್ಪಲ್ಲ. ಚೆನ್ನಾಗಿ ಮೈಂಡ್ ವಾಶ್ ಮಾಡಿ ತಾವು ಬಂದ ಕೆಲಸವನ್ನು ಸಲೀಸಾಗಿ ಮುಗಿಸಿ ಹೋದರು ಕುಮುದ. ತನ್ನಿಂದ ಪ್ರೀತಿ ವಿಚಾರ ಮುಚ್ಚಿಟ್ಟ ಅಣ್ಣನ ಮೇಲೆ ಮೌನದ ಯುದ್ಧ ಸಾರಿದಳು ಮಿಥುನ. ಅವನು ಎಷ್ಟೇ ಗೋಕರಿದರೂ ಅವಳ ಮೌನವೊಂದೇ ಉತ್ತರವಾಗಿತ್ತು. ಕೊನೆಗೂ ಸಮೃದ್ಧಿ ನನ್ನ ಅತ್ತಿಗೆಯಾಗಿ ಬರಬೇಕೆಂದು ಕಂಡೀಷನ್ ಹಾಕಿ ಅವನಿಂದ ಗ್ರೀನ್ ಸಿಗ್ನಲ್ ಬಂದ ಬಳಿಕ ಮೌನ ಮುರಿದಳು. ಮನೆಗೆ ಬಂದ ಜಗನ್ನಿಗೆ ಬೆಳಗ್ಗೆ ನಡೆದ ವಿಚಾರಗಳ ಬಗ್ಗೆ ತಿಳಿಸಿದ ಧನುಷ್ ತನ್ನ ತಂಗಿ ತನ್ನಿಂದ ವಿಚಾರ ಮುಚ್ಚಿಟ್ಟಿದ್ದು ಬೇಸರವಾಗಿತ್ತು. ಆದರೂ ಇಷ್ಟು ವರ್ಷ ತನ್ನ ಪ್ರೀತಿ ಕಣ್ಣೆದುರು ಇದ್ದರೂ ಅವನ ನಿರ್ಲಕ್ಷ್ಯದಲ್ಲಿ ಹೇಳಿಕೊಳ್ಳಲಾಗದ ಯಾತನೆ ಪಟ್ಟ ತಂಗಿಯ ನೋವನ್ನು ಅಂದಾಜಿಸಿ ನೋವುಪಟ್ಟ. ಈ ಕೂಡಲೇ ಅಮ್ಮನಲ್ಲಿ ಮಾತನಾಡಿ ತಂಗಿಯ ಪ್ರೀತಿಯನ್ನು ದೊರಕಿಸಿಕೊಡಬೇಕೆಂದು ನಿರ್ಧರಿಸಿದವ ಅಮ್ಮನಲ್ಲಿ ಮಾತನಾಡಲು ಹೊರಟಿದ್ದ. ಸರಿ ಅಮ್ಮ, ನಿಮ್ಮ ಕಂಡೀಷನ್ಗೆ ಒಪ್ಪಿಗೆ ಇದೆ. ಆದರೆ ವಿಶಾಲ್ ಮತ್ತೆ ಸಮೃದ್ಧಿ ಮದುವೆ ಆಗೋ ತನಕ ನನ್ನ ಹಾಗೂ ಸುಕನ್ಯಾ ಮದುವೆ ಬಗ್ಗೆ ಎಲ್ಲೂ ಮಾತಾಡಬಾರದು, ಸರಿನಾ? ಮಗ ಎಷ್ಟು ಸುಲಭವಾಗಿ ಒಪ್ಪಿದ್ದನ್ನು ಕೇಳಿ ಇನ್ನೇನು ಯೋಚಿಸದೆ ಅವನ ಮಾತಿಗೆ ತಾವೂ ಒಪ್ಪಿಗೆ ಇಟ್ಟರು. ಇವರ ಮಾತುಗಳಿಗೆ ಹೊರಗಡೆ ನಿಂತಿದ್ದ ಸುಕನ್ಯಾ ಕಿವಿಯಾಗಿದ್ದಳು. ಕಾಂಚನಾರ ಮಾತಿಗೆ ಒಪ್ಪಿ ಬಂದ ಜಗನ್ನನ್ನು ಹಿಂಬಾಲಿಸಿ ಬಂದಿದ್ದಳು ಸುಕನ್ಯಾ. ಜಗನ್ ಹಾಗೂ ಮಿಥುನಾಳ ನಡುವಿನ ಪ್ರೀತಿಯ ವಿಚಾರ ಅವಳಿಗೂ ತಿಳಿದಿರುವುದೇ. ಅಂತಹದ್ರಲ್ಲಿ ಅವನು ತನ್ನ ತಾಯಿಯ ಮಾತಿಗೆ ಅಷ್ಟು ಸುಲಭವಾಗಿ ಒಪ್ಪಿಗೆ ಹೇಳಿ ಬಂದಿರುವುದು ಅವಳಿಗೆ ಆಶ್ಚರ್ಯ ಉಂಟು ಮಾಡಿತ್ತು. ಫ್ರೆಶ್ ಅಪ್ ಆಗಲೆಂದು ಹೋದವನು ಹೊರಬರಲೆಂದು ಕಾಯುತ್ತಾ ಕುಳಿತಿದ್ದಳು ಸುಕನ್ಯಾ. ಏನ್ರಿ ಸುಕನ್ಯಾ ಮೇಡಮ್ ಅವರೇ, ಈ ಬಡಪಾಯಿ ಕೋಣೆ ತನಕ ಪಾದ ಬೆಳೆಸಿದ್ದೀರಾ, ಏನ್ ಸಮಾಚಾರ ಎನ್ನುತ್ತಾ ಮುಖ ಒರೆಸಿಕೊಳ್ಳುತ್ತಾ ಬಂದವ ಆ ಟವಲ್ಲನ್ನು ಅವಳ ಮುಖದ ಮೇಲೆಯೇ ಎಸೆದನು. ಏನೋ ಆಗಿದೆ ನಿಂಗೆ? ಯಾಕತ್ತೆ ಹೇಳಿದ್ದಕ್ಕೆಲ್ಲ ಕೋಣೆ ಬಸವನ ಥರ ತಲೆಯಾಡಿಸಿ ಬಂದೆ? ತಲೆಯಲ್ಲಿರೋ ಯಾವುದಾದ್ರೂ ನೆಟ್ಟು ಲೂಸ್ ಆಗಿದ್ಯಾ ಏನ್ ಕತೆ ಎಂದವಳಿಗೆ ಇನ್ನೂ ಅವನ ಆ ಪರಿಯ ನಡೆಗೆ ಸಮರ್ಪಕ ಉತ್ತರ ದೊರೆತಿಲ್ಲ. ಲೇ, ಇನ್ನೊಬ್ಬರು ಮಾತಾಡುವಾಗ ಕದ್ದು ಕೇಳಿಸ್ಕೋಬಾರ್ದು ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವೇನು ನಿನಗೆ? ಅವಳ ಪ್ರಶ್ನೆಗೆ ಉತ್ತರಿಸುವ ಬದಲು ಇನ್ನೇನೋ ಹೇಳುತ್ತಿದ್ದ ಇವನು. ಜಗನ್, I'm serious ಎಂದವಳು ಅವನೆಸೆದ ಟವಲ್ಲನ್ನು ಪುನಃ ಅವನ ಮೋತಿ ಮೇಲೆಯೇ ಎಸೆದಳು. ಒನ್ not ಏಟ್ಗೆ ಕಾಲ್ ಮಾಡ್ಲಾ? ಅವನ ಕೀಟಲೆಯ ಉತ್ತರಕ್ಕೆ ತಲೆ ಚಚ್ಚಿಕೊಳ್ಳುವುದೊಂದೇ ಬಾಕಿ ಅವಳು. ಜಗನ್! ತಾಳ್ಮೆ ಕಳೆದುಕೊಂಡು ಕಿರ್ಚಿದ ಹುಡುಗಿಯ ಕಂಡು ಕಿವಿ ಮುಚ್ಚಿಕೊಂಡಿದ್ದ ಜಗನ್.
ಕಿರ್ಚ್ಬೇಡ್ವೆ ತಾಯಿ, ಇವಾಗೇನು ಅಮ್ಮನ ಕಂಡೀಷನ್ಗೆ ನಾನು ಯಾಕೆ ಒಪ್ಕೊಂಡೆ ಅನ್ನೋ ನಿನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಷ್ಟೇ ತಾನೇ? ನೀನೇ ಹೇಳು, ಮತ್ತಿನ್ನೇನು ಮಾಡಬೇಕಿತ್ತು? ನಾನು ಅಕಸ್ಮಾತ್ ಇವಾಗ ಅವರ ಮಾತಿಗೆ ಏನಾದರೂ ಒಪ್ಪದೇ ಇದ್ದಿದ್ರೆ ಅವರು ಕೂಡ ಹಠ ಮಾಡ್ತಿದ್ರು. ಇದರಿಂದ ವಿಶಾಲ್ ಮತ್ತೆ ನನ್ನ ಪ್ರೀತಿಗೆ ಪ್ರಾಬ್ಲಮ್ ಆಗಿರೋದು. ಅದಕ್ಕೆ ಸುಮ್ಮನೆ ಅವರು ಹೇಳಿದ್ದಕ್ಕೆ ಸರಿ ಅಂದು ಬಂದಿದ್ದು. ಹಾಗಂತ ಸುಮ್ ಸುಮ್ಮನೆ ಕಂಡೀಷನ್ ಆಗಿ ನನ್ನ ಪ್ರೀತಿನ ಬಿಟ್ಕೊಳ್ಳೋ ತ್ಯಾಗರಾಜ ನಾನಲ್ಲ. ಈ ಮದುವೆ ಒಂದು ಮುಗೀಲಿ, ಆಮೇಲೆ ಅಮ್ಮನ್ನ ಕನ್ವಿನ್ಸ್ ಮಾಡೋ ಜವಾಬ್ದಾರಿ ನನ್ನದು. ನೀನೇನು ವರಿ ಮಾಡಬೇಡ ಎಂದವನ ಮಾತು ಕೇಳಿ ಇಷ್ಟೊತ್ತು ಬಿಗಿ ಹಿಡಿದಿದ್ದ ಉಸಿರನ್ನು ಹೊರ ಹಾಕಿದಳು ಸುಕನ್ಯಾ. ಹುಫ್, ಇವಾಗ ಸಮಾಧಾನ ಆಯಿತು ನನಗೆ. ನೀನು ಅತ್ತೆ ಮಾತಿಗೆ ಹೂ ಅಂದಿದ್ ಕೇಳಿ ಜೀವ ಬಾಯಿಗೆ ಬಂದಿತ್ತು. ನನ್ನ ಹುಡುಗನ ಬಗ್ಗೆ ಮೂಟೆಗಟ್ಟಲೆ ಕನಸು ಕಂಡಿರೋ ನಾನು ಎಲ್ಲಿ ನಿಂತರ ಸೆಕೆಂಡ್ ಹ್ಯಾಂಡ್ ಸ್ಟಾಪ್ ಡ್ಯಾಮೇಜ್ ಪೀಸ್ನ ಕಟ್ಕೋಬೇಕಾಗುತ್ತೋ ಅಂತ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಟ್ಟಿತ್ತು ನನಗೆ ಎಂದವಳು ಎದೆಯ ಮೇಲೆ ಕೈ ಇಟ್ಟು ನಿಟ್ಟುಸಿರು ಬಿಟ್ಟಳು. ಅವಳ ಮಾತು ಕೇಳಿ ಕಣ್ಣು ಕಿರಿದಾಗಿಸಿ ಅವಳನ್ನೇ ಗುರಾಯಿಸುತ್ತಿದ್ದ ಜಗನ್, ಜಸ್ಟ್ ಜೋಕಿಂಗ್ ಎಂದು ಅಲ್ಲುಕಿರಿದವಳು ಅವನ ಕೈಗೆ ಸಿಗುವ ಮುನ್ನವೇ ಅಲ್ಲಿಂದ ಕಾಲ್ಕಿತ್ತಳು. ಸಮೃದ್ಧಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಳು ಎನ್ನುವ ವಿಚಾರ ತಿಳಿದ ದೇಸಾಯಿ ದಂಪತಿಗಳು ಪಾಟೀಲ್ ಮನೆಗೆ ಬಂದಿದ್ದರು. ತಮ್ಮ ನಡುವಿನ ವೈಮನಸ್ಸು ಮರೆತು ತಮ್ಮ ಮನೆ ಮಗಳ ಯೋಗಕ್ಷೇಮ ವಿಚಾರಿಸಲು ಬಂದ ಅವರ ನಡೆ ನಿಜಕ್ಕೂ ಪಾಟೀಲ್ ಮನೆಯವರಿಗೆ ಆಶ್ಚರ್ಯ ಉಂಟು ಮಾಡಿತ್ತು. ಮಿಥುನಾಳ ಕಡೆಯಿಂದ ಸಮೃದ್ಧಿ ಹಾಗೂ ವಿಶಾಲ್ ಪ್ರೀತಿ ಬಗ್ಗೆ ತಿಳಿದ ದೇಸಾಯಿ ದಂಪತಿಗಳು ನೇರವಾಗಿ ಮದುವೆ ಬಗ್ಗೆ ಪ್ರಸ್ತಾಪವಿಟ್ಟರು. ತಾವು ಅವರ ಮನೆಯ ಮಗಳ ನೋವಿಗೆ ಕಾರಣವಾದರೂ ಸಹಿತ ಇಂದು ತಮ್ಮ ಮನೆಯ ಮಗಳ ಒಳಿತನ್ನು ಬಯಸುವ ಅವರ ಮನಸ್ಸು ನೋಡಿ ತಮ್ಮ ಮೇಲೆಯೇ ಬೇಸರಿಸಿಕೊಂಡರು ಕಾಂಚನ. ಅವರಿಗೆ ಮಿಥುನ ಎಂದರೆ ದ್ವೇಷ ಏನಿಲ್ಲ, ಆದರೆ ತಲೆಯಲ್ಲಿ ಕುಳಿತಿರುವ ಕಾಲ್ಗುಣ, ದರಿದ್ರ ಜಾತಕ ಎಂಬ ಕಸ ಅವರ ಮನಸ್ಸನ್ನು ಕಲುಷಿತಗೊಳಿಸಿದೆ. ಅವಳ ಕಾಲ್ಗುಣದಿಂದ ತಮ್ಮ ಮನೆಗೆ, ತಮ್ಮ ಮಗನಿಗೆ ಏನಾದರೂ ಆಗಿಬಿಡುವುದೆಂಬ ಮೂಢನಂಬಿಕೆಯ ಭೂತ ಅವರ ಆಲೋಚನೆಯನ್ನು ಆಳುತ್ತಿದೆ. ದೇಸಾಯಿ ದಂಪತಿಗಳ ನೇರ ಪ್ರಸ್ತಾಪಕ್ಕೆ ಸುಮ್ಮನೆ ತಲೆಯಾಡಿಸಿ ಒಪ್ಪಿಗೆ ಸೂಚಿಸಿಬಿಟ್ಟಿದ್ದರು. ವೈಮನಸ್ಸಿನ ಪರದೆ ಕೊಂಚ ಕೊಂಚವೇ ಸರಿಯುತ್ತಿದೆ. ರೇ ಮಿಸ್ಟರ್, ಕಣ್ ಕಾಣಿಸಲ್ವಾ ನಿಮ್ಗೆ? ಏನು ಚೆನ್ನಾಗಿರೋ ಹುಡುಗಿನ ಕಂಡರೆ ಮೈ ಮೇಲ್ ಬೀಳೋಕೆ ಬರ್ತೀರಿ ಅಲ್ವಾ? ಅಚಾನಕ್ಕಾಗಿ ಡಿಕ್ಕಿ ಹೊಡೆದವನ ಗ್ರಹಚಾರ ಬಿಡಿಸಲು ತಯಾರಾಗಿ ನಿಂತಂತಿತ್ತು ಸುಕನ್ಯಾ. ಆದರೆ ಅವಳ ಮುಂದಿದ್ದ ಹುಡುಗ ಏನನ್ನೋ ಹುಡುಕುತ್ತಲಿದ್ದ. ಅವನ ವರ್ತನೆ ಅರ್ಥವಾಗದೆ ಇವಳೇ ಕೇಳಿದಳು, ಏನೋ ಹುಡುಕ್ತಾ ಇದೀಯಾ ಅಂತ. ಅದೇ ನೀನು ಹೇಳ್ದೆ ಅಲ್ವಾ ಚೆನ್ನಾಗಿರೋ ಹುಡುಗಿ ಅಂತ, ಅವಳನ್ನೇ ಹುಡುಕ್ತಾ ಇದ್ದೀನಿ. ಅವನ ಉತ್ತರ ಕೇಳಿ ಮೈಪರಚಿಕೊಳ್ಳುವಂತಾಯಿತು ಸುಕನ್ಯಾಗೆ. You idiot, ನಾನು ಯಾರು ಗೊತ್ತಾ ಎಂದವಳು ಕೋಪದಿಂದ ಪ್ರಶ್ನಿಸಿದಾಗ, ನಾನ್ಯಾರು ಅನ್ನೋದು ನಿಂಗೊತ್ತಾ? ಎಂ ಪಿ ಎನ್ನುತ್ತಿದ್ದವನ ಮಾತನ್ನು ಅರ್ಧಕ್ಕೆ ತಡೆದು, ಹಲೋ ಬಾಸ್, ಇವಾಗ ನನ್ಗೆ ಎಂ ಪಿ ಗೊತ್ತು, ಮಿನಿಸ್ಟರ್ ಗೊತ್ತು ಅಂತೆಲ್ಲ ರೀಲ್ ಬಿಡ್ಬೇಡ. ನಿಂಗೊತ್ತಾ ಎಂ ಪಿ ಅವರು ನನ್ನ ಮಾವ ಎಂದ ಹುಡುಗಿಗೆ ಅದೇಕೋ ಅವನ ಎದುರು ಸೋಲುವ ಇಚ್ಛೆಯೇ ಇರಲಿಲ್ಲ. ಆದರೆ ಅವಳ ಮಾತು ಕೇಳಿದವನ ಮೊಗದಲ್ಲಿ ಕೀಟಲೆಯ ನಗು ಮೂಡಿಬಿಟ್ಟಿತ್ತು. ಮಾವ ಅಂದರೆ ಅಮ್ಮನ ಅಣ್ಣನ ಇಲ್ಲ ನಿಮ್ಮ ಗಂಡನವರ ತಂದೆನಾ ಎಂದು ಕಿವಿಯಲ್ಲಿ ಪಿಸುಗುಟ್ಟಿದವನ ಕಂಡು ಒಂದು ಕ್ಷಣ ಗಲಿಬಿಲಿಯಾಗಿ ಬಿಟ್ಟಳು ಸುಕನ್ಯಾ. ಅದೆಲ್ಲ ನಿನ್ಗ್ಯಾಕೆ? ಮೊದಲಿನ ಹಾಗೆ ಜೋರಿಲ್ಲದ ಧ್ವನಿ ಸ್ವಲ್ಪ ಕಂಪಿಸುತ್ತಿದ್ದದ್ದು ಆ ಹುಡುಗನ ಗಮನಕ್ಕೂ ಬಂದಿತ್ತು. ನನಗ್ಯಾಕೆ ಅಂದ್ರೆ ಅದೇ ನಿಮ್ಮ ಮಾವ ಎಂ ಪಿ ಇದ್ದಾರೆ ಅಲ್ವಾ, ಅವರ ಒಬ್ಬನೇ ಒಬ್ಬ ಮಗ ಮುಕುಲ್ ಪ್ರಸಾದ್ ನಾನೇ ಎಂದು ಮತ್ತೊಮ್ಮೆ ಕಿವಿಯಲ್ಲಿ ಪಿಸಿಗುಟ್ಟಿದವನ ನೋಡಲು ಮುಜುಗರವಾಗಿತ್ತು ಅವಳಿಗೆ. ಇವಾಗ ಹೇಳಿ ಅತ್ತೆ ಮಗಳೇ, ಎಂ ಪಿ ಅವರು ನಿನಗೆ ಯಾವ ರೀತಿಯಲ್ಲಿ ಮಾವ ಎಂದು? ಎರಡನೇ ರೀತಿಯಲ್ಲಿ ಎಂದಾದರೆ ನಾನಂತೂ ಸಿದ್ಧ ಇದ್ದೀನಿ ನಿನ್ನ ಆ ಮಾವನ ಸೊಸೆ ಮಾಡಲು. ಅವನ ಮಾತು ಕೇಳುತ್ತಿದ್ದವಳಿಗೆ ತುಸು ಸಮಯದ ಬಳಿಕ ಅವನ ಮಾತಿನ ಅರ್ಥ ತಿಳಿಯಿತು. ಏನು ಮಾತಾಡಬೇಕೆಂದು ತಿಳಿಯದೆ ಅವನನ್ನು ಹಿಂತಿರುಗಿ ನೋಡದೆ ಬಂದು ಬಿಟ್ಟಿದ್ದಳು ಸುಕನ್ಯಾ. ತನ್ನ ಹಿಂದೆ ನಿಂತಿದ್ದ ಹುಡುಗನ ಮುಖದಲ್ಲಿದ್ದ ಹರಳಿದ್ದ ಸುಂದರ ನಗು ಇವಳಿಗೆ ಕಾಣಲಿಲ್ಲ. ಅವಳ ತುಟಿಯಂಚಿನ ನಗು, ಕೆನ್ನೆಯಂಚಿನ ಕೆಂಪು ಅವನಿಗೆ ಕಾಣಲಿಲ್ಲ. ಬೆಡ್ ಮೇಲೆ ಅಂಗಾತವಾಗಿ ಮಲಗಿದ್ದ ಸುಕನ್ಯಾ ಮುಖದಲ್ಲಿ ನಗುವಿದ್ದರೆ ಅವಳ ದೃಷ್ಟಿ ತನ್ನ ಫೋನ್ ಪರದೆಯ ಮೇಲೆ ನಗುತ್ತಿದ್ದ ಹುಡುಗನ ಮೇಲೆ ಸ್ಥಿರವಾಗಿತ್ತು. ಅದೊಂದು ದಿನ ದೇವಸ್ಥಾನಕ್ಕೆ ಹೋಗಿದ್ದಾಗ ಒಂದು ಪುಟ್ಟ ಹುಡುಗಿ ಹೂ ಮಾರಲು ನಿಂತಿದ್ದಳು. ಅಲ್ಲಿ ಹೋಗಿ ಬರುತ್ತಿದ್ದ ಜನರಿಗೆ ಹೂ ಮಾರಲು ಪ್ರಯತ್ನಿಸುತ್ತಿದ್ದ ಹುಡುಗಿಯ ಕಡೆ ನೋಡದೆ ಎಲ್ಲರೂ ತಮ್ಮ ಪಾಡಿಗೆ ತಾವು ಹೋಗುತ್ತಿದ್ದರು. ಇದನ್ನು ಗಮನಿಸಿದ ಸುಕನ್ಯಾ ಆ ಹುಡುಗಿಯ ಬಳಿ ಹೋಗುವಷ್ಟರಲ್ಲಿ ಅಲ್ಲಿಗೆ ಬಂದಿದ್ದ ಒಬ್ಬ ಹುಡುಗ, ಅವನೇ ಮುಕುಲ್ ಪ್ರಸಾದ್. ಆ ಹುಡುಗಿಯ ಬಳಿ ಬಂದವ ಅವಳ ಬಳಿಯಿದ್ದ ಹೂವನ್ನು ಅಷ್ಟೂ ಖರೀದಿಸಿ ಅವಳ ಮನೆಯ ಬಗ್ಗೆ ವಿಚಾರಿಸಿದ. ಆ ಪುಟ್ಟ ಹುಡುಗಿಗೆ ಅಮ್ಮ ಇಲ್ಲ, ಹಾಗೆ ಹಾಸಿಗೆ ಹಿಡಿದ ಅಪ್ಪನಿಗಾಗಿ ತಾನು ಶಾಲೆಗೂ ಹೋಗದೆ ಅವರನ್ನು ತಾನೇ ನೋಡಿಕೊಳ್ಳುತ್ತಿದ್ದಾಳೆ ಎಂದು ತಿಳಿದುಕೊಂಡವ ಅವಳ ತಂದೆಯ ಜವಾಬ್ದಾರಿ ತೆಗೆದುಕೊಂಡು ಶಾಲೆಗೆ ಹೋಗುವಂತೆ ಅವಳ ಮನವೊಲಿಸಿದ. ಇಷ್ಟೊತ್ತು ಮುಕುಲ್ ಹಾಗೂ ಆ ಪುಟ್ಟ ಹುಡುಗಿಯ ಸಂಭಾಷಣೆಯನ್ನು ಆಲಿಸುತ್ತಿದ್ದ ಸುಕನ್ಯಾ ಮನಸ್ಸಲ್ಲಿ ಪುಟ್ಟದಾಗಿ ಜಾಗ ಪಡೆದಿದ್ದ ಮುಕುಲ್ ಅಂದು ಸೆರೆ ಹಿಡಿದ ಅವನ ನಗುಮುಖವನ್ನು ನೋಡುತ್ತಿದ್ದವಳ ಮನದಲ್ಲಿ ಇಂದಿನ ಅವರ ಭೇಟಿಯ ನೆನಪು ಮೂಡಿತು. ಅವನು ತನ್ನೊಂದಿಗೆ ತೆಗೆದುಕೊಂಡ ಸಲುಗೆ ಅವಳಲ್ಲೊಂದು ಮಧುರ ಭಾವನೆಯ ಹುಟ್ಟುಹಾಕಿತ್ತು.
ಅತ್ತಿಗೆ, ಇಲ್ಲಿಗ್ಯಾಕೆ ಕರ್ಕೊಂಡು ಬಂದಿದ್ದೀರಾ ಎಂದು ಕುಮುದ ಕಾಂಚನ ಅವರಲ್ಲಿ ಪ್ರಶ್ನಿಸಿದಾಗ ಅವರಿದ್ದದ್ದು ದೇಸಾಯಿ ಹಾಸ್ಪಿಟಲ್ ಮುಂದೆ. ಕುಮುದಾರ ಪ್ರಶ್ನೆಗೆ ಏನೂ ಉತ್ತರಿಸದ ಕಾಂಚನ ಅವರು ಹೋಗಿದ್ದು ಮಿಥುನ ಇದ್ದಲ್ಲಿಗೆ. ಅನಿರೀಕ್ಷಿತವಾಗಿ ಬಂದವರ ಕಂಡು ಏನು ಪ್ರತಿಕ್ರಿಯಿಸಬೇಕೆಂದು ತೋಚದೆ ಸುಮ್ಮನೆ ನಿಂತು ಬಿಟ್ಟಳು ಮಿಥುನ. ಮಿಥುನ, ನಿನ್ ಬಗ್ಗೆ ನನಗೆ ಯಾವುದೇ ದ್ವೇಷವಿಲ್ಲ ಮಗಳೇ ಎಂದು ನಯವಾಗಿ ಮಾತು ಶುರು ಮಾಡಿದರು ಕಾಂಚನ. ಈಗಲೂ ಗೊಂದಲದಲ್ಲಿ ನಿಂತಿದ್ದಾಳೆ ಮಿಥುನ. ನೀನು ನನ್ನ ಮಗಳಿದ್ದ ಹಾಗೆಯೇ ನಿನ್ನ ಗುಣ ನಡತೆಯ ಬಗ್ಗೆ ನನಗೇನೂ ತಕರಾರಿಲ್ಲ. ಆದರೆ ನಿನ್ನ ಜಾತಕ ಹಾಗೂ ಕಾಲ್ಗುಣದ ಬಗ್ಗೆ ನನಗೆ ಭಯ ಮಗಳೇ. ಆದ್ದರಿಂದ ನನ್ನ ಮನೆಗೆ ನನ್ನ ಮಗನಿಗೆ ಏನಾದರೂ ತೊಂದರೆಯಾಗಬಹುದೆಂಬ ಆತಂಕ ನಿನ್ನೊಡನೆ ಕಟುವಾಗಿ ವರ್ತಿಸುವಂತೆ ಮಾಡಿತ್ತಷ್ಟೇ. ಅದು ಬಿಟ್ಟರೆ ನಿನ್ನ ಬಗ್ಗೆ ನನಗ್ಯಾವುದೇ ಅಸಮಾಧಾನವಿಲ್ಲ. ನನ್ನ ಮಗಳು ನಿನ್ನ ಅಣ್ಣನ ಹೆಂಡತಿಯಾಗಿ ನಿಮ್ಮ ಮನೆಯ ಸೊಸೆಯಾಗಿ ಬರಲು ನನ್ನ ಒಪ್ಪಿಗೆ ಬೇಕಾದರೆ ನನ್ನದೊಂದು ಮಾತು ನಡೆಸಿಕೊಡುತ್ತೀಯ ಮಗಳೇ ಎಂದು ಕಾಂಚನ ಅವರು ಕೇಳುವಾಗ ಇವಳ ಮನದಲ್ಲಿ ಏನೋ ನೋವಿನ ಮುನ್ಸೂಚನೆ. ಅಣ್ಣನಿಗೆ ಕೊಟ್ಟ ಮಾತಿನಿಂದಾಗಿ ತನ್ನವನಿಗೆ ಸಾಕಷ್ಟು ನೋವು ನೀಡಿದ್ದಾಗಿದೆ. ಈಗ ತನ್ನವ ಕೊಟ್ಟ ಭರವಸೆಯಿಂದಾಗಿ ಚೂರು ಗೆಲುವಾಗಿದ್ದ ಮಿಥುನಾಳಲ್ಲಿ ಕಾಂಚನ ಅವರು ಕೇಳಿದ ರೀತಿ ಆತಂಕವನ್ನು ಹುಟ್ಟುಹಾಕಿತ್ತು. ನನ್ನ ಮಗನಿಂದ ದೂರವಿರು ಮಗಳೇ. ಒಬ್ಬ ತಾಯಿಯಾಗಿ ಮಗನ ಕ್ಷೇಮಕ್ಕಾಗಿ ನಿನ್ನಲ್ಲಿ ಸೆರಗೊಡ್ಡಿ ಬೇಡುತ್ತೇನೆ ಎಂದವರಲ್ಲಿ ನಿಜವಾಗಿಯೂ ಮಗನ ಬಗ್ಗೆ ಕಾಳಜಿ ಇದೆ. ಆದರೆ ಅದಕ್ಕಾಗಿ ಇನ್ನೊಂದು ಜೀವವನ್ನು ಈ ರೀತಿ ಇಕ್ಕಟ್ಟಿನಲ್ಲಿ ಸಿಲುಕಿಸಿ ಪ್ರೀತಿಸುವ ಜೀವಗಳನ್ನು ದೂರ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ತನ್ನ ಪ್ರೀತಿ ದಕ್ಕದೆ ಹೋದರೂ ತನ್ನ ಅಣ್ಣನ ಪ್ರೀತಿಗೆ ಎರಡೂ ಕುಟುಂಬದವರ ಮನಸ್ಫೂರ್ತಿ ಒಪ್ಪಿಗೆಯ ಆಶೀರ್ವಾದ ದೊರೆಯಲಿ ಎಂದು ಮತ್ತೊಮ್ಮೆ ತನ್ನನ್ನು ಅತಿಯಾಗಿ ಪ್ರೀತಿಸುವ ಹೃದಯಕ್ಕೆ ನೋವು ಕೊಡಲು ಸಿದ್ಧಳಾಗಿ ಬಿಟ್ಟಳು ಮಿಥುನ. ಈ ನಿರ್ಧಾರಕ್ಕೆ ಬರುವಾಗ ಅವಳ ಹೃದಯದ ಒದ್ದಾಟ ತಿಳಿದರೂ ಎದುರು ನಿಂತವರಿಗೆ ಏನೋ ಸಾಧಿಸಿದ ಖುಷಿ. ಸುಕನ್ಯಾ ಹಾಗೂ ಜಗನ್ನ ಮಾತುಗಳನ್ನೆಲ್ಲ ಕೇಳಿಸಿಕೊಂಡಿದ್ದ ಕಾಂಚನ ಅವರಿಗೆ ಈಗ ಚೂರು ಸಮಾಧಾನವಾಗಿತ್ತು. ಅವರಿಗೆ ಸುಕನ್ಯಾನೇ ಅವರ ಮನೆಯ ಸೊಸೆಯಾಗಿ ಬರಬೇಕೆಂಬ ಆಸೆಯೇನೂ ಇರಲಿಲ್ಲ. ಆದರೆ ಮನದಲ್ಲಿ ತುಂಬಿರುವ ಕಲ್ಮಶದ ಯೋಚನೆಯಿಂದಾಗಿ ಮಿಥುನಾಳನ್ನು ಮಾತ್ರ ಸೊಸೆಯಾಗಿ ಒಪ್ಪಲು ಸಿದ್ಧರಿರಲಿಲ್ಲ. ಇವರ ಈ ಹಠಕ್ಕೆ ಪ್ರೀತಿಸುವ ಹೃದಯಗಳು ಪಡುತ್ತಿರುವ ಯಾತನೆ ಅಷ್ಟಿಷ್ಟಲ್ಲ. ಅದು ಎಂಪಿ ಭವಾನಿ ಪ್ರಸಾದ್ ಅವರ ಫಾರ್ಮ್ ಹೌಸ್. ಕೈಯಲ್ಲಿ ಮದರೆಯ ಶೀಶೆಯನ್ನು ಹಿಡಿದು ಎದುರು ಬದುರಾಗಿ ಕೂತಿದ್ದಾರೆ ಭವಾನಿ ಪ್ರಸಾದ್ ಹಾಗೂ ತೆರೆಮರೆಯ ಖಳನಾಯಕ ವಹಾಬ್ ಖಾನ್ ಅಲಿಯಾಸ್ ಭೂಗತಲೋಕದ ಅಧಿಪತಿ ಡೆವಿಲ್ ಹಾಗೂ ಭವಾನಿ ಪ್ರಸಾದ್ ಬಲಗೈ ಬಂಟ ವಿಕ್ಟರ್.
ವೆಲ್ ಡನ್ ಬಾಯ್, ನಿನಗೆ ಕೊಟ್ಟಿರೋ ಕೆಲಸನ ನೀಟಾಗಿ ಮಾಡಿದ್ಯಾ, ಅದರ ರಿಸಲ್ಟ್ ಆದಷ್ಟು ಬೇಗ ಸಿಗುತ್ತೆ. ನನ್ನ ತಮ್ಮನ ನಾಲ್ಕು ಗೋಡೆ ಮಧ್ಯೆ ಕೊಳೆಯೋ ಹಾಗೆ ಮಾಡಿರೋ ಆ ಜಗನ್ ಪಾಟೀಲ್ ನೆಮ್ಮದಿ ಇಲ್ಲದೆ ಒದ್ದಾಡ್ಬೇಕು ಎನ್ನುತ್ತಲಿದ್ದ ಡೆವಿಲ್ ಮುಖದಲ್ಲಿ ರಾಕ್ಷಸ ಕ್ರೌರ್ಯ ಎದ್ದು ಕಾಣುತ್ತಲಿತ್ತು. ಎಸ್ ಅಂಕಲ್, ಚೂರು ಒಳ್ಳೆಯವನ ಥರ ನಾಟಕ ಮಾಡಿದ್ರೆ ಸಾಕು, ಈ ಹುಡುಗಿಯರು ನಮ್ಮ ಬಲೆಗೆ ಬಿದ್ದ್ಬಿಡ್ತಾರೆ. ಆ ಸುಕನ್ಯಾ ಕೂಡ ನನ್ನ ಒಳ್ಳೆತನದ ಮುಖವಾಡನ ತುಂಬಾ ಚೆನ್ನಾಗಿ ನಂಬಿದ್ದಾಳೆ, ಪೂರ್ ಗರ್ಲ್ ಎನ್ನುತ್ತಾ ಸಿಗರೆಟ್ ಸೇದುತ್ತಾ ಇನ್ನೊಂದು ಕೈಯಲ್ಲಿ ಮದರಿಯ ಗ್ಲಾಸ್ ಹಿಡಿದಿದ್ದಾನೆ ಮುಕುಲ್ ಪ್ರಸಾದ್. ಚಿಕ್ಕ ವಯಸ್ಸಿನಲ್ಲಿ ಅಮ್ಮನ ಪ್ರೀತಿಯ ಕಳೆದುಕೊಂಡವನಿಗೆ ಅಪ್ಪನಿಂದ ಸಿಕ್ಕಿದ್ದು ಪ್ರೀತಿಯಲ್ಲ, ಬದಲಾಗಿ ಕೇಳಿದಷ್ಟು ಹಣ. ಹಣ ಇದ್ದರೆ ಬೇರೆ ಏನೂ ಬೇಕಾಗಿಲ್ಲ ಎನ್ನುವ ಮನಸ್ಥಿತಿಯಲ್ಲಿ ಬೇಕಾದ ಹಾಗೆ ಬೆಳೆದು ಬಿಟ್ಟ ಮುಕುಲ್. ಅಪ್ಪನ ಸ್ನೇಹಿತ ವಹಾಬ್ ಖಾನ್ ಮೊದಲಿನಿಂದಲೂ ಪರಿಚಿತ ಅವನಿಗೆ. ಜಗನ್ನ ಕುಟುಂಬದ ಬಗ್ಗೆ ಕೆದಕಿದಾಗ ಸುಕನ್ಯಾ ಬಗ್ಗೆ ತಿಳಿದು ಅವಳ ಹಿಂದೆ ಬೀಳಲು ಅಪ್ಪ ಹಾಗೂ ವಹಾಬ್ ಕೊಟ್ಟ ಯೋಜನೆಯ ಪ್ರಕಾರ ನಡೆದುಕೊಂಡಿದ್ದ. ಅವನ ನಡವಳಿಕೆ ಸುಕನ್ಯಾ ಮನದಲ್ಲಿ ಅವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಮೂಡಿಸಿದೆ ಎಂದು ತಿಳಿದವರಿಗೆ ಮುಕುಲ್ ನಿಜವಾಗಿಯೂ ಆ ಪುಟ್ಟ ಹುಡುಗಿಯ ಸಹಾಯಕ್ಕೆ ನಿಂತಿರುವುದು ತಿಳಿದಿಲ್ಲ. ಓಕೆ ಡ್ಯಾಡ್, ಮತ್ತೆ ಪ್ಲಾನ್ ಮಾಡಿ. ನಾಳೆ ಆ ಹುಡುಗಿ ಸುಕನ್ಯಾನ ಎಲ್ಲಾದರೂ ಅಕಸ್ಮಾತ್ ಭೇಟಿ ಆಗ್ಬೇಕು ನಾನು ಎಂದು ವ್ಯಂಗ್ಯ ನಗು ನಗುತ್ತಾ ಹೋದವನ ಕಾಣುತ್ತಾ ಮುಂದಿನ ಯೋಜನೆ ಬಗ್ಗೆ ಯೋಚಿಸಲು ಶುರು ಮಾಡಿದರು ಆ ಖಳನಾಯಕರು. ವಹಾಬ್ ಬಾಯ್, ನನ್ನ ಮಗನಿಗೆ ಯಾವುದೇ ಕಾರಣಕ್ಕೂ ನಾವು ವುಮೆನ್ ಟ್ರಾಪಿಂಗ್ ಮಾಡ್ತಾ ಇರೋ ವಿಷಯ ತಿಳಿಬಾರದು ಎಂದ ಭವಾನಿ ಪ್ರಸಾದ್ ಮಾತಿಗೆ ತಲೆ ಆಡಿಸಿದ್ದ ವಹಾಬ್. ದೇವಸ್ಥಾನದ ಕಲ್ಯಾಣಿಯ ಕಟ್ಟೆ ಮೇಲೆ ಕುಳಿತಿದ್ದ ಮಿಥುನಾಳ ಪಕ್ಕ ಬಂದು ಕುಳಿತಿದ್ದ ಜಗನ್ ತನ್ನ ಬಳಿ ಮಾತನಾಡಬೇಕೆಂದು ಅವಳು ಕೇಳಿದಾಗ ತನ್ನ ಇಂದಿನ ಡ್ಯೂಟಿ ಮುಗಿಸಿ ಸಿಗುವುದಾಗಿ ಹೇಳಿದವನ ಮಾತಿಗೆ ಒಪ್ಪಿಗೆ ಸೂಚಿಸಿದ್ದವ ದೇವಸ್ಥಾನದ ಬಳಿ ಬಂದಿದ್ದ. ಅವನು ಬಂದಿರುವುದು ತಿಳಿಯದಷ್ಟು ತನ್ನದೇ ಲೋಕದಲ್ಲಿ ಮುಳುಗಿದ್ದಳು ಮಿಥುನ. ಅವಳನ್ನು ಕಾಡುವ ಸಲುವಾಗಿ ಹಿಂದಿನಿಂದ ಒಮ್ಮೆಲೆ ತಬ್ಬಿಕೊಂಡ ಜಗನ್. ಅವಳೆಂದೂ ತನ್ನವಳೆನ್ನುವ ಸಲಗೆ ಇತ್ತಲ್ಲ ಮನದಲ್ಲಿ. ಅವನ ಅಚಾನಕ್ ನಡೆಗೆ ಎಚ್ಚೆತ್ತ ಹುಡುಗಿ ಒಮ್ಮೆಲೆ ಅವನನ್ನು ದೂಡಿಬಿಟ್ಟಳು. ನಿಯಂತ್ರಣ ಸಿಗದವ ಅಲ್ಲೇ ಕಲ್ಯಾಣಿಯ ಮೆಟ್ಟಿಲ ಮೇಲೆ ಬಿದ್ದು ಬಿಟ್ಟ. ಆಸರೆಗೆಂದು ಅಂಗೈ ಊರಿದಾಗ ಅಲ್ಲಿದ್ದ ಕಲ್ಲೊಂದು ಅಂಗೈಗೆ ಚುಚ್ಚಿಬಿಟ್ಟಿತು. ನೋವಿನಿಂದ ಮುಖ ಕಿವುಚಿದವನ ಕಂಡರೂ ಮನಸ್ಸನ್ನು ಕಲ್ಲು ಮಾಡಿಕೊಂಡು ನಿಂತಿದ್ದಳು ಹುಡುಗಿ. ಒಂದು ಹುಡುಗಿ ಜೊತೆ ಅವಳ ಒಪ್ಪಿಗೆ ಇಲ್ಲದೆ ನಿಮಗೆ ಇಷ್ಟ ಬಂದ ಹಾಗೆ ವರ್ತಿಸೋಕೆ ನಾಚಿಕೆ ಆಗಲ್ವಾ ಮಿಸ್ಟರ್ ಜಗನ್? ಅವಳ ಈ ದಾಟಿಗೆ ದಂಗಾಗಿ ಹೋದ ಅವನು. ಅದು ಸಾರಿ ಬಂಗಾರಿ, ನೀನೇನೋ ಯೋಚನೆ ಮಾಡ್ತಾ ಇದ್ದೀಯಲ್ವಾ, ಅದಕ್ಕೆ ನಿನ್ನ ಕಾಡಿಸೋಣ ಅಂತ. ಅವಳ ಮಾತು ಕೇಳಿ ತನ್ನದೇ ತಪ್ಪೆಂದು ಅರಿತವನ ಬಾಯಿಯಿಂದ ಮಾತು ಸುಲಭವಾಗಿ ಬರುತ್ತಿರಲಿಲ್ಲ.
ಕಾಡಿಸೋಣ ಅಂತ ನಿಮಗೆ ಇಷ್ಟ ಬಂದ ಹಾಗೆ ನಡ್ಕೋತೀರಾ? ಅವಳ ಪ್ರಶ್ನೆಗೆ ತಡಕಾಡುತ್ತಿದ್ದ. ಅದು ಹಾಗಲ್ವೇ ಎನ್ನುತ್ತಿದ್ದವನ ಮಾತನ್ನು ಅರ್ಧಕ್ಕೆ ತಡೆದು, ನಿಮ್ಮ ಸಮಜಾಯಿಷಿ ಕೇಳಲು ನನಗೆ ಸಮಯವಿಲ್ಲ. ನಾನು ನಿಮ್ಮ ಹತ್ತಿರ ಇಲ್ಲಿಗೆ ಬರೋಕೆ ಹೇಳಿದ್ದು ನನ್ನ ಮತ್ತೆ ನಿಮ್ಮ ನಡುವೆ ಇದ್ದ ಸಂಬಂಧಕ್ಕೆ ಹಿತಶ್ರೀ ಹೇಳಲು ಎಂದವಳ ಮಾತು ಕೇಳಿ ಸ್ಟಚ್ಚನಾಗಿ ಬಿಟ್ಟ ಜಗನ್. ಹೌದು ಜಗನ್, ಇವತ್ತು ನನ್ನ ಕಲೀಗೊಬ್ಬರು ಮ್ಯಾರೇಜ್ ಪ್ರಪೋಸಲ್ ಮಾಡಿದ್ರು. ತುಂಬ ಒಳ್ಳೆಯವರು ಅವರು. ಅವರ ಮನೆಯವರು ಸಹ ನಿಮ್ಮ ಮನೆಯವರ ಥರ ಮನಸ್ಸಿಗೆ ನೋವು ಮಾಡಲ್ಲ. ನಿಮ್ಮ ಅಮ್ಮನ ಚುಚ್ಚು ಮಾತನ್ನ ಕೇಳಿ ನನ್ನ ಮನಸ್ಸನ್ನು ಸಾಯಿಸಿಕೊಂಡು ನಿಮ್ಮ ಮನೆಯಲ್ಲಿ ಇರಲು ನನ್ನಿಂದ ಸಾಧ್ಯವಿಲ್ಲ. ನಿಮ್ಮಮ್ಮನ ಬಗ್ಗೆ ನಿಮ್ಮ ಮನದಲ್ಲಿ ವಿಷ ಬಿತ್ತುವ ಯೋಚನೆ ನನ್ನದಲ್ಲ ಜಗನ್. ಆದರೆ ಅಂತಹ ಕಟುನುಡಿಗಳನ್ನು ಕೇಳುತ್ತಾ ಅಲ್ಲಿರಲು ನನ್ನಿಂದ ಸಾಧ್ಯವಿಲ್ಲ. ಅವನ ಎದೆ ಬಡಿತ ನಿಲ್ಲಿಸುವಂತಹ ಮಾತನಾಡುತ್ತಿದ್ದಳು ಮಿಥುನ. ಹೇ ಬಂಗಾರಿ, ಅಮ್ಮನ ಒಪ್ಪಿಸೋ ಜವಾಬ್ದಾರಿ ನನ್ನದು ಕಣೆ. ಪ್ಲೀಸ್, ನೀನು ಹೀಗೆಲ್ಲ ಮಾತನಾಡಬೇಡವೇ. ನೀನಿಲ್ಲದೆ ಇರುವ ಬದುಕನ್ನ ಊಹೆ ಮಾಡೋದು ನನ್ನಿಂದ ಆಗಲ್ಲ ಕಣೆ. ಅವನ ಕಣ್ಣಿಂದ ಜಾರಿದ ಹನಿಗಳೇ ಹೇಳುತ್ತಿತ್ತು ಅವನಿಗೆ ಅವಳ ಮೇಲಿರುವ ಒಲವನ್ನು. ಚಂದನವರೇ ಎಂದು ಮಿಥುನ ಕರೆದಾಗ ಒಬ್ಬ ಸ್ಫುರದ್ರೂಪಿ ಯುವಕ ಬಂದು ನಿಂತಿದ್ದ ಜಗನ್ ಎದುರು. ಇವರು ನನ್ನ ಕಲೀಗ್ ಚಂದನ್ ಅಂತ, ನಾನು ಮದುವೆ ಆಗೋ ಹುಡುಗ. ನನ್ನ ಬಗ್ಗೆ ಎಲ್ಲ ತಿಳಿದು ನನ್ನನ್ನು ಒಪ್ಪಿಕೊಂಡಿದ್ದಾರೆ ಇವರ ಕುಟುಂಬದವರು. ಇವರ ಮನೆಯಲ್ಲಿ ಖಂಡಿತ ನಾನು ಸಂತೋಷದಿಂದ ಇರುತ್ತೇನೆ. ಆದರೆ ನಿಮ್ಮ ಮನೆಯಲ್ಲಿ ಅದೇ ಸಂತೋಷ ನೆಮ್ಮದಿ ಸಿಗುತ್ತದೆ ಎನ್ನುವ ನಂಬಿಕೆ ನನಗಿಲ್ಲ ಜಗನ್. ನನ್ನ ಸಂತೋಷಕ್ಕಾಗಿ ಆದರೂ ನನ್ನಿಂದ ದೂರ ಹೋಗಿ ಎಂದು ಅವಳು ಕೈಮುಗಿದು ಬೇಡಿದಾಗ ಕರಳು ಹಿಂಡಿದಂತಾಗಿತ್ತು ಇವನಿಗೆ. ಸರಿ, ನೀನು ಖುಷಿಯಾಗಿ ನೆಮ್ಮದಿಯಿಂದ ಇರ್ತೀಯ ಅಂದರೆ ನಾನ್ಯಾಕೆ ಅದಕ್ಕೆ ತಡೆಯಾಗಲಿ? ಈಗಾಗಲೇ ನಿನ್ನ ನೆಮ್ಮದಿ ಕಿತ್ತಿಕೊಂಡು ಪಾಪಿಗಳಾಗಿದ್ದೇವೆ, ಇನ್ನಾದರೂ ಖುಷಿಯಿಂದಿರೋ ಎಂದು ಕಣ್ಣೀರು ಒರೆಸಿಕೊಂಡು ಹೋಗುತ್ತಿದ್ದವನನ್ನು ತಡೆದಿದ್ದು ಮಿಥುನಾಳ ಧ್ವನಿ. ಅವಳು ಕರೆದಾಗ ಹಿಂತಿರುಗಿ ನೋಡಿದ, ಏನು ಎಂಬಂತೆ. ಅವನ ಮುಂದೆ ಬಂದ ಹುಡುಗಿ ಅವನ ಕೈಯಲ್ಲಿದ್ದ ತಾನು ತೊಡಿಸಿದ ಉಂಗುರವನ್ನು ಹಿಂಪಡೆದಳು. ಅವಳು ಆ ಉಂಗುರವನ್ನು ತೆಗೆಯುವಾಗ ಆದ ಹಿಂಸೆಗೆ ಜಾರಿದ ಕಣ್ಣ ಹನಿ ಅವಳ ಮುಂಗೈಯಲ್ಲಿ ಆಸರೆ ಪಡೆದಿತ್ತು. ಅವಳು ತಟ್ಟನೆ ತಲೆ ಎತ್ತಿದಾಗ ಮುಖವನ್ನು ಪಕ್ಕಕ್ಕೆ ಚಾಚಿ ಕಣ್ಣೊರೆಸಿಕೊಂಡ. ಇನ್ನು ನನ್ನ ಜೀವನಕ್ಕೆ ಬರಲ್ಲ ಅಲ್ವಾ? ಭಾರವಾದ ದನಿಯಲ್ಲಿ ಮಿಥುನ ಪ್ರಶ್ನಿಸಿದಾಗ ವಿಷಾದದ ನಗುವೊಂದು ಹಾದು ಹೋಗಿತ್ತು ಅವನ ಮುಖದಲ್ಲಿ.
ನನ್ನ ಪ್ರೀತಿ ಮೇಲಿನ ಭರವಸೆ, ನಂಬಿಕೆನ ನೀವು ಈಗಾಗಲೇ ಕಳೆದುಕೊಂಡಾಗಿದೆ ಅಲ್ವಾ ಮಿಥುನ ಅವರೇ? ನಿಮ್ಮ ಸಂತೋಷ, ನೆಮ್ಮದಿ ನನ್ನಿಂದ ದೂರ ಆಗೋದ್ರಲ್ಲಿ ಇದೆ ಅಂದರೆ ಖಂಡಿತ ಮತ್ತೆ ಜೀವನಕ್ಕೆ ಬಂದು ಗೊಂದಲ ಉಂಟು ಮಾಡಲಾರೆ. ನಿಮ್ಮ ಖುಷಿನೇ ಮುಖ್ಯ ನನಗೆ. ಖುಷಿಯಾಗಿರಿ ಸದಾ ಎಂದವ ಚಂದನ್ ಕಡೆ ತಿರುಗಿ, ಎಲ್ಲರಿಗೂ ಒಳ್ಳೆಯ ಹೃದಯದಲ್ಲಿ ಸ್ಥಾನ ಪಡೆಯಲು ಯೋಗ್ಯತೆ ಇರಲ್ಲ. ನಿಮಗೆ ಆ ಅವಕಾಶ ಸಿಕ್ಕಿದೆ. ಆ ಹೃದಯಕ್ಕೆ ಯಾವುದೇ ನೋವು ಮಾಡಬೇಡಿ ಸರ್ ಎಂದವನು ಕೈ ಮುಗಿದು ಕೇಳಿದಾಗ ಅವಳ ಮನ ದ್ರವಿಸಿ ಹೋಯಿತು. ಅವನು ಹೊರಟಾಗ ಅವನ ಕೈಗಾದ ಗಾಯ ಮಿಥುನ ಕಣ್ಣಿಗೆ ಕಾಣಿಸಿತು. ಜಗನ್, ನಿಮ್ಮ ಕೈ ಬ್ಲೀಡ್ ಆಗ್ತಾ ಇದೆ ಎಂದು ಹೇಳಿದವಳ ಮಾತು ಕೇಳಿದವ ಒಮ್ಮೆ ಅವಳನ್ನು ಮತ್ತೊಮ್ಮೆ ತನ್ನ ಕೈಗಾದ ಗಾಯವನ್ನು ನೋಡಿ ನಕ್ಕು ಹಿಂತಿರುಗಿ ನೋಡದೆ ಹೊರಟ. ಆ ನಗುವಲ್ಲಿದ್ದ ನೋವನ್ನು ಗ್ರಹಿಸಿದವಳ ಮನ ವಿಲವಿಲ ಒದ್ದಾಡುತ್ತಿತ್ತು. ತನ್ನ ಸುಳ್ಳಿನಲ್ಲಿ ಭಾಗಿಯಾದ ಚಂದನ್ಗೆ ಧನ್ಯವಾದ ತಿಳಿಸಿದ ಹುಡುಗಿ ತನ್ನವ ಹೊರಟ ದಾರಿಯನ್ನು ನೋಡುತ್ತಾ ಅಲ್ಲೇ ಕುಸಿದು ಕುಳಿತಳು. ಅಳುವ ಕಂಗಳಿಗೂ ಸಾಂತ್ವನ ಹೇಳದೆ ಹಿಂತಿರುಗಿ ನೋಡದೆ ಹೊರಟ ಅವನು. ತನ್ನ ಈ ಕಟುವರ್ತನೆಗೆ ತನ್ನನ್ನು ಮರೆತು ಅವನು ತನ್ನ ಬಾಳಲ್ಲಿ ಮುಂದುವರಿಯಲಿ ಎನ್ನುವ ಯೋಚನೆ ಅವಳದ್ದಾದರೆ, ತಾನಿಲ್ಲದ ಬದುಕು ಅವಳಿಗೆ ನೆಮ್ಮದಿ ನೀಡುತ್ತದೆ ಎನ್ನುವುದಾದರೆ ಅವಳಿಂದ ದೂರವೇ ಉಳಿದು ಅವಳ ಹಿತಬಯಸುವ ಮನಸ್ಸು ಅವನದು. ಇಬ್ಬರಿಗೂ ಒಬ್ಬರ ಮೇಲೊಬ್ಬರಿಗೆ ಎಣಿಸಲಾರದಷ್ಟು ಒಲವು. ಯಾರದೋ ಹಠ, ಇನ್ಯಾರದೋ ಹುಚ್ಚು ನಂಬಿಕೆ, ಮತ್ಯಾರದ್ದೋ ಕುತಂತ್ರ, ಮತ್ತು ಇವರದೇ ಅತಿ ಒಳ್ಳೆಯತನ. ತಮ್ಮವರ ಸಂತೋಷಕ್ಕೆ ತಮ್ಮ ಖುಷಿಯನ್ನೇ ಬಿಟ್ಟುಕೊಡುವ ಹುಚ್ಚು ತ್ಯಾಗದ ಭೂತ ಇಂದು ಇವರಿಬ್ಬರನ್ನು ಎರಡು ಕವಲು ದಾರಿಯಲ್ಲಿ ಒಂಟಿ ಪಯಣಿಗರನ್ನಾಗಿ ನಿಲ್ಲಿಸಿತು. ತಮ್ಮ ಪ್ರೀತಿಗಾಗಿ ಸ್ವಲ್ಪ ಹಠ ಮಾಡಿ ಸ್ವಾರ್ಥಿಯಾಗುವ ಯೋಚನೆಯೂ ಮಾಡದೆ ಅದೇ ಒಂಟಿಯಾನದ ಪಯಣಿಗರಾಗಲು ನಿರ್ಧರಿಸಿದಂತಿತ್ತು ಇಬ್ಬರೂ. ಭಾಗ ಐದು ಮುಂದುವರಿಯುತ್ತದೆ. ಭಾಗ ಐದರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.